Thank you.
ಉದ್ಯೋಗನ್ ಅಂತ. ಫಸ್ಟ್ ಆಫ್ ಆಲ್ ನನಗೆ ಇಷ್ಟೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ ಪ್ರದೀಪ್ ರಾಜ್ ಸರ್ಗೆ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಸಿನಿಮಾದಲ್ಲಿ 6 ಹಾಡುಗಳಿದೆ ಸರ್. ಎಲ್ಲ ದೊಡ್ಡವರು ಹಾಡಿದ್ದಾರೆ. ಆಂಟೋನಿ ದಾಸನ್, ವಿಜಯ್ ಪ್ರಕಾಶ್ ಅವರು, ಸಾಧು ಕೋಕಿಲ ಅವರು, ವಾಣಿ ಮ್ಯಾಮ್. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆಡಿಯೋ ಕೂಡ ಆಡಿ ಬಿಡುಗಡೆ ಆಗಿದೆ ಸರ್. 3 ಹಾಡುಗಳು ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. BGM ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಮೇಯ್ನ್ ಸರ್ ಯಾವಾಗಲೂ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಥರ ನೋಡಿಲ್ಲ, ಅವ್ರ ಮಗನ ಥರ ಪ್ರೀತಿ ಕೊಟ್ಟರು ನನಗೆ. ಇದು ನನಗೆ ಕನ್ನಡದಲ್ಲಿ ಮಾಡುವಾಗ ನಂದು 3ನೇ ಸಿನಿಮಾ ಇದು, kirathaka 2. ಬಟ್ ಈಗ ಅವರ ಆಶೀರ್ವಾದದಿಂದ ಆಲ್ಮೋಸ್ಟ್ ಒಂದು 10 ಸಿನಿಮಾ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾಕಂದರೆ ಸಾರ್ಗೆ ತುಂಬ ಮ್ಯೂಸಿಕ್ ಟೇಸ್ಟ್ ಇದೆ. ಮ್ಯೂಸಿಕ್ ಏನು ಬೇಕು ಅಂತ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಹಾಗೆ ಅದಕ್ಕೆ ತಕ್ಕಂಥ ಬೈಂದೂರು ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಪ್ರೊಡಕ್ಷನ್ಗಾಗಲಿ ಸಿನಿಮಾಗಾಗಲಿ ಎಲ್ಲಿ ಕೂಡ ಅವರು ಇದು ಕಮ್ಮಿ ಬಜೆಟಲ್ಲಿ ಮಾಡಬೇಕಂತ ಪ್ಲ್ಯಾನ್ ಮಾಡಿಲ್ಲ. ತುಂಬ ರಿಚಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸಿನಿಮಾ ಕೂಡ ಹಾಗೆ ತುಂಬ ಚೆನ್ನಾಗಿ ಬಂದಿದೆ ಸರ್. ಆ್ಯಂಡ್ ಪರ್ಫಾರ್ಮೆನ್ಸಸ್ ಎಲ್ಲ ಟಾಪ್ ನಾಚ್ ಆಗಿದೆ ಸಿನಿಮಾದಲ್ಲಿ. ಸೊ ದಯವಿಟ್ಟು ನಾಳೆ ಥಿಯೇಟರ್ ಬರ್ತಾ ಇದ್ವಿ, ದಯವಿಟ್ಟು ಎಲ್ಲರೂ ನೋಡಿ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಒಂಚೂರು ಬೋರ್ ಆಗಲ್ಲ ಸರ್. ಒಂದು ರವಿತೇಜ ಸಿನಿಮಾ ಹೇಗಿರುತ್ತೋ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಆ ಥರ ಇರುತ್ತೆ. ಖಂಡಿತ ಥಿಯೇಟರ್ ಬಂದು ಅಲ್ಲೇ ನೋಡಿ ಸರ್, ನಿಮ್ಗೆ ಇಷ್ಟ ಆಗುತ್ತೆ. Thank you so much. ನಮಸ್ಕಾರ. 6 ಹಾಡುಗಳಿದೆ ಸರ್, 6 ಹಾಡುಗಳಿದೆ. ಇಲ್ಲ ಸರ್, ಅದು ಏನು ಆ ಡನಕ ಡನ ಡನಕ ಡನ ಅದು ರೀ ರೆಕಾರ್ಡಿಂಗ್ ಯೂಸ್ ಮಾಡಿದ್ವಿ. ಅದು ಪಾರ್ಟ್ 1 ಅದು ಟ್ರೈಲರ್ ಯೂಸ್ ಮಾಡಿದ್ವಿ ರೀ ರೆಕಾರ್ಡಿಂಗಲ್ಲಿ. ಬಟ್ ಮಿಕ್ಕಿದ ಅದಕ್ಕೆ ಇದಕ್ಕೆ ಯಾವ್ದು ಸಂಬಂಧ ಇಲ್ಲ ಸರ್. ಪಾರ್ಟ್ 1 ಇದಕ್ಕೂ ಎಂಟೈರ್ ಡಿಫ್ರೆಂಟ್ ಜಾನ್ರ ಎಲ್ಲ ಎಕ್ಸ್ಪೆರಿಮೆಂಟಲ್. ಈಗ ಫ್ಯೂಷನ್ ಮಾಡಿದ್ವಿ, ಮತ್ತು ಇಂಡಿಯನ್ ಕ್ಲಾಸಿಕಲ್ ಮಾಡಿದ್ವಿ. ಸೊ ತುಂಬ ಎಕ್ಸ್ಪ್ಲೋರ್ ಮಾಡಿದ್ವಿ ಸರ್ ರೀ ರೆಕಾರ್ಡಿಂಗಲ್ಲಿ ಕೂಡ. Thank you so much.
Okay, thank you my experience.
Straight ಆಗಿ.
ಪ್ರದೀಪ್ ಸರ್ ಆ್ಯಕ್ಚುಲಿ ಈ ಒಂದು ಇದಕ್ಕೆ ಮಿಸ್ ಮಾಡ್ಕೋತಾ ಇದ್ದೀವಿ. ಈ ಕಿರಾತಕ ಸಿನಿಮಾ ನನಗೆ ಸಿಕ್ಕಾಗ ನಾನು ನಿಜವಾಗ್ಲೂ ಆ ಲೆಗೆಸಿನ ಇದರಲ್ಲಿ ನೆಕ್ಸ್ಟು ತೊಗೊಂಡೋಗ್ಬೇಕು, ಅಂದರೆ ಸಿನಿಮಾ ಚೆನ್ನಾಗಿ ಮಾಡಬೇಕು ಅಂತೇಳಿ ನನಗೆ ಕೂತ್ಕೊಂಡು ಮಾತಾಡಿಕೊಂಡು ಡಿಸ್ಕಸ್ ಮಾಡಿ ಫ್ಲೋರಿಗೆ ಹೋದಾಗ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ದಲೇ ಸಿನಿಮಾ ಆಗಬೇಕು ಅಂತೇಳಿ ಅವರು ನನಗೆ ಅವಕಾಶ ಕೊಟ್ಟಿದ್ದರು. ಅದನ್ನು ನಾನು ನನ್ನ ಶಕ್ತಿ ಮೀರಿ ಮಾಡಿದ್ದೀನಿ ಒಂದು. ಅದಾದಮೇಲೆ ನಮ್ಮ ಬೈಂದೂರು ಸರ್ ತುಂಬ ರಿಚ್ ಆಗಿ ಸಿನಿಮಾ ಬರಲಿ ಅಂತೇಳಿ ಅವತ್ತಿಂದನೂ ಅವರು ಇದು ಮಾಡಿಕೊಂಡ್ರು. ನಾನಾ ಕಾರಣಗಳಿದ್ದಾವೆ ಸಿನಿಮಾ ಲೇಟ್ ಆಗಿದ್ದಕ್ಕೆ. ಅದಾದಮೇಲೆ ಈ ಸಿನಿಮಾ ಕಂಪ್ಲೀಟ್ ಮುಗಿಸಿ ಪೋಸ್ಟ್ ಪ್ರೊಡಕ್ಷನ್ DI ಆಗಿ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಮುಗಿಯೋಷ್ಟೊತ್ತಿಗೆ ಅವ್ರಿಗೆ ಆರೋಗ್ಯ ಇದಾಯಿತು. ಇನ್ನೇನು ಅವಾಗೂ ಒಂದು ನಾವು ಇದು ಎರಡನೇ ಡೇಟ್ ಆ್ಯಕ್ಚುಲಿ ಅನೌನ್ಸ್ ಮಾಡ್ತಾರೆ. ಈ ಮುಂಚೆ ಈ ಹಿಂದೆನೂ ಅನೌನ್ಸ್ ಮಾಡಿದ್ವಿ, ಅವಾಗಲೇ ಬಿಟ್ಟಿದ್ದು ಟ್ರೈಲರ್ ಆ್ಯಕ್ಚುಲಿ ಅದು. ಸೊ ಆವಾಗ ಅವರು ರಿಲೀಸ್, ಆವಾಗ ಅವರು ಇದ್ದರು, ಅವರು ಆವಾಗ ರಿಲೀಸ್ ಆಗಿದ್ದಿದ್ರೆ ಇನ್ನೂ ಇದಾಗಿರೋದು. ಅದೇನೋ ಸಮ್ ರೀಸನ್ಸಿಂದ ಸ್ವಲ್ಪ ಆವಾಗ ಏನೋ ಇದಾಯಿತು, ಮುಂದೆ ಪೋಸ್ಟ್ಪೋನ್ ಆಯಿತು. ಈಗ ಮತ್ತೊಂದು ಸರಿ ಸಿನಿಮಾ ಇದಾಗ್ತಿದೆ, ರಿಲೀಸ್ ಆಗಿ ನಾಳೆ ಸಿನಿಮಾ ರಿಲೀಸ್ ಆಗ್ತಿದೆ. ನಮಗಂತೂ ತುಂಬ ಖುಷಿ ಆಗ್ತಿದೆ. ಎಷ್ಟು ಸುಮಾರು ವರ್ಷದಿಂದ ನಾವು ಇದ್ರ ಮೇಲೆ ವರ್ಕ್ ಮಾಡ್ತಾನೆ ಬಂದಿದ್ವಿ. ನೀವೇ ನೋಡಿದ್ದೀರಾ, ಟ್ರೈಲರ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು. ಇದು ನಿಮ್ಮೆಲ್ಲರ ಆಶೀರ್ವಾದ ಬೇಕಷ್ಟೇ ಇನ್ನು ಇದಕ್ಕೆ. Thank you.
Thank you so much. Yash Shetty ಅವರು ಒಂದು ಪಾತ್ರ ನಿಭಾಯಿಸಿದ್ದಾರೆ, ಜೊತೆಗೆ ಕುಮಾರ್ ಸರ್ ಕೂಡ ಇದ್ದಾರೆ. ಸರ್, ತಮ್ಮ ಪಾತ್ರದ.
ಎಲ್ಲರಿಗೂ ನಮಸ್ತೆ. ನಮ್ಮ ಪ್ರದೀಪ್ ಸರ್ಗೆ ಇವತ್ತು ನಮ್ಮೊಟ್ಟಿಗಿಲ್ಲ ಪ್ರದೀಪ್ ಸಾರು. ಇಲ್ಲಿ ಮೇಲೆ ನೋಡ್ತಾ ಇರ್ತಾರೆ ನಮ್ಮ ಪ್ರೊಡ್ಯೂಸರ್ನ, ಏನು ಮಾಡ್ತಾರೆ, ಸಿನಿಮಾ ರಿಲೀಸ್ ಮಾಡ್ತಾರೆ ಮಾಡಲ್ವಾ ಅಂತ. ಅದು ಧೈರ್ಯ ಮಾಡಿ ಸಿನಿಮಾ ರಿಲೀಸ್ ಮಾಡಿದ್ದಾರೆ. ಹೆಲಿಕಾಪ್ಟ್ರಲ್ಲಿ ಬಂದಿದ್ದಾರೆ, ಇಳಿದಿದ್ದಾರೆ. ಇತ್ತಿಂದ ಫ್ಲೈಟಲ್ಲಿ ಹೋಗಬೇಕು ನಮಗೆ ಆಸೆ ಏನು ಸರ್? ಆ ಥರ ಎಷ್ಟು ಜನ, ಎಷ್ಟು ಟೆಕ್ನಿಷಿಯನ್ಸು, ಇಷ್ಟು ಜನ ಅವ್ರ ಹತ್ರ ನಾವು ಅನ್ನ ತಿಂದಿದ್ದೀವಿ. ನಾವು ಒಂದು ಸಣ್ಣ ಪಾತ್ರ ಮಾಡಿದ್ದೀವಿ, ರಾಮ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀವಿ. ಇಷ್ಟು ಜನಕ್ಕೆ ಅನ್ನ ಹಾಕಿ ಸಾಕಿದ್ದಾರೆ. ಫಸ್ಟು ಅವ್ರಿಗೆ ಒಳ್ಳೇದಾಗಬೇಕು. ಆಮೇಲೆ ಸಿನಿಮಾ ಚೆನ್ನಾಗಿದ್ರೆ ಜನ ಆಟೋಮೆಟಿಕ್ ತಗೊಂಡೋಗೇ ಹೋಗ್ತಾರೆ. ನೋಡೋಣ ಸಿನಿಮಾ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ, ಮಕ್ಳಿಗೆ ರಜೆ ಇದೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಈ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ. Thank you.
ಧನ್ಯವಾದಗಳು. ಪ್ರಜ್ವಲ್ ಅವರ ಪಾತ್ರದ ಬಗ್ಗೆ, kirathaka 2 ಬಗ್ಗೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್ ಅಂತ, ಸೊ ಮೈಸೂರು ಹುಡುಗ. ತುಂಬ ಖುಷಿ ಆಗುತ್ತೆ, ಒಂದು ಸಣ್ಣ ಪಾತ್ರ ಕೊಟ್ಟಿದ್ದಾರೆ. ತುಂಬಾನೇ ಎಷ್ಟು ಖುಷಿ ಆಗುತ್ತೆ ಅಂದರೆ, ಪ್ರದೀಪ್ ರಾಜ್ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡಿದ್ದೀನಿ. ಸೊ thanks ಹೇಳಕ್ಕೆ ಇಷ್ಟಪಡ್ತೀನಿ ಇಡೀ ಟೀಮ್ಗೆ. So hero sir, heroine ma'am ಎಲ್ಲರೂ ಎಷ್ಟು ಆ ಸೆಟ್ಟಲ್ಲಿ ಎಷ್ಟು ಫ್ರೆಂಡ್ಲಿ ಆಗಿರ್ತಾರೆ ಎಲ್ಲ ಅಂತಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ಮನು ಸರ್ಗೆ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾಳೆ ರಿಲೀಸ್ ಆಗ್ತಾ ಇದೆ ಸಿನಿಮಾ, ಒಳ್ಳೇದಾಗಲಿ, ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
Thank you, thank you Prajwal ಅವರು. ಸೊ ಒಂದಷ್ಟು ಜವಾಬ್ದಾರಿ ಜಾಸ್ತಿ ಇದೆ, ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ಸೊ ತಮ್ಮ ಮಾತು kirathaka 2 ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ಈ ಜರ್ನಿನಲ್ಲಿ ಪ್ರದೀಪ್ ಸರ್ದು ನಂದು ಒಂದು ಅಮೂಲ್ಯವಾದಂಥ ಒಂದು ಬಾಂಡಿಂಗ್ ಇತ್ತು ಸ್ಟಾರ್ಟಿಂಗಿಂದನೂ ಎಂಡ್ವರೆಗೂ. ಸ್ಟಾರ್ಟಿಂಗಲ್ಲಿ ಮಾತಾಡಿದಾಗ, ಇಲ್ಲ ನಾನು ಈ ಸಿನಿಮಾನ ಈ ಹೊಸ ಹೀರೋನೇ ಹಾಕೊಂಡು ಮಾಡಬೇಕು, ನಿಮ್ಮನ್ನ ಒಂದು ರೀತಿನಲ್ಲಿ ನೋಡ್ತಾ ಇದ್ದೀನಿ, ನನಗೆ ಆ ಗೆಸ್ಚರಲ್ಲಿ ಬೇಕು ಅಂತ ಹೇಳಿ ನನ್ನನ್ನೆಲ್ಲ ಟ್ರೈನ್ ಅಪ್ ಮಾಡಿದ್ರು. ಕೊನೆಯಲ್ಲಿ ಬೇಜಾರಾಗ್ತಿದೆ, ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ, ಇಷ್ಟೆಲ್ಲ ಕೊಡುಗೆ ಏನೇ ಇದ್ರು ಅದು ಪ್ರದೀಪ್ ಸರ್ಗೆ, ಅದು ಬಿಟ್ರೆ ಪ್ರೊಡ್ಯೂಸರ್ಗೆ. ಕೊನೆ ಮೂಮೆಂಟಲ್ಲಿ ಅವ್ರು ಹೇಳಿದ್ದಿಷ್ಟೇ, ನಾನು ಅಂದ್ರೆ ಸಾಯೋ ಹಿಂದಿನ ದಿನ ನಂದು ಕೊನೆಗಾಲದಲ್ಲಿ ಹೆಗಲ ಮೇಲೆ ಕೈ ಹಾಕೊಂಡಿದ್ದೀನಿ ಅನ್ಕೋ, ಸಾರಿ, ಹೆಗಲ ಮೇಲೆ ಕೈ ಹಾಕೊಂಡಿದ್ದೀನಿ ಅನ್ಕೋ, ಥಿಯೇಟ್ರ್ ಒಳಗೆ ನಾನು ಬರ್ತಿದ್ದೀನಿ ಅನ್ಕೋ, ನನ್ನ ಆಶೀರ್ವಾದ ಯಾವಾಗಲೂ ಇರುತ್ತೆ ಅಂತ ಹೇಳಿದ್ರು. ಇವಾಗ ನಮ್ಮ ಮಧ್ಯ ಇಲ್ಲ, ಆದ್ರೂ ಇದ್ದಾರೆ, ಎಲ್ಲೋ ಪಕ್ಕದಲ್ಲಿ ಜೊತೆಲಿ ನಿಂತ್ಕೊಂಡು ಮಾತಾಡಿಸ್ತಿದ್ದಾರೆ ಅಂತ ನನಗೆ ಅನ್ನಿಸ್ತು. ಸೊ ಇದು ಬಿಟ್ರೆ ಕಿರಾತಕಗೆ ಕಂಪೇರ್ ಮಾಡಿದ್ರೆ ಅವರು ಕಿರಾತಕ ಏನ್ ಮಾಡಿದ್ರು ಆಸ್ ಅ ಡೈರೆಕ್ಟರ್, ಪಾರ್ಟ್ 2ನಲ್ಲೂ ಅದೇ ತರನೇ ಒಂದು ಗೆಸ್ಚರ್ ತಗೊಂಡ್ಬಂದಿದ್ದಾರೆ. ಈಗ ಅಂದ್ರೆ ಅದ್ರಲ್ಲಿ ಯಾವ ತರ ಎಂಟರ್ಟೈನ್ಮೆಂಟ್ ಇತ್ತು, ಅದೇ ಕಟ್ಕೊಳ್ತೀನಿ ಅಂತ ಹೇಳೋದು, ಕೆಲವೊಂದು ಕ್ಯಾರೆಕ್ಟರೈಸೇಷನ್ ಇರ್ಬೋದು. ಇದರಲ್ಲಿ ನನ್ನ ಪಾತ್ರ ಬಂದು ಹುಲಿ. ಹುಲಿ ಅಂದ್ರೆ ಅದು ಡೀಟೇಲಿಂಗ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ತುಂಬಾ ಅದ್ಭುತವಾಗಿ ಬಂದಿದೆ.
ಹೇಳೋದಕ್ಕೆ ಏನು ಜಾಸ್ತಿ ಇಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಬಂದು ಪ್ರೊಡ್ಯೂಸರ್ ಸರ್ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಟೆಕ್ನಿಷಿಯನ್ಸ್ ಕೂಡ, ಇಲ್ಲಿ ಕೂತಿರೋರು ಅಥವಾ ನಮ್ಮ ಜೊತೆನಲ್ಲಿ ಇಲ್ಲದೆ ಇರೋರು, ಫ್ರೆಂಡ್ಸ್ಗಳು, ಸ್ನೇಹಿತರು ಪ್ರತಿಯೊಬ್ರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಸಿನಿಮಾ ಒಂದು ಒಳ್ಳೆ ವಿಚಾರಕ್ಕೆ <clears throat> ನಡೀಲಿ ಅಂತ. ಸೊ ಪ್ರತಿಯೊಬ್ರು ಮೀಡಿಯಾ ಮುಖಾಂತರ, ಸಮಯ ತುಂಬಾ ಕಮ್ಮಿ ಇರೋದ್ರಿಂದ ನಿಮ್ಮ ಮೀಡಿಯಾ ಮುಖಾಂತರ ಸ್ವಲ್ಪ ಆದಷ್ಟು ಜನಗಳಿಗೆ ರೀಚ್ ಮಾಡಿಸೋ ಅಂತ ಪ್ರಯತ್ನ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್. Thank you
Sir, ಏನಾದ್ರು ಪ್ರಶ್ನೆ ಇದೆಯಾ?
ಸರ್. ಇದು ಪಾತ್ರ ಒಂದು ಅಂದ್ರೆ ಹಳ್ಳಿಲಿ ಕಿರಾತಕ ಇದ್ರೆ ಹೇಗಿತ್ತು ಅಂತ ಪಾರ್ಟ್ 1 ಮಾಡಿದ್ರು. ಇದು ಸಿಟಿಗೆ ಬಂದ್ರೆ ಕಿರಾತಕ ಹೇಗಿರುತ್ತೆ ಅಂತ ಒಂದು ಗೆಸ್ಚರ್ ಇಟ್ಕೊಂಡು ಮಾಡಿರೋದು. ಅಂದ್ರೆ ಹಳ್ಳಿಲಿ ಪಂಚಾಯತಿ ಕಟ್ಟೆ ಅದು ಇದು ಅಲ್ಲಿ ಹಿಂಗ್ ಮಾಡ್ತಿದ್ರು ಅಂತ, ಈಗ ಮೈಸೂರಿಗೆ ಬಂದಾಗ ಹೆಂಗಿರ್ತಾರೆ, ಒಬ್ಬ ಕಿರಾತಕ ಸಿಟಿಗೆ ಎಂಟ್ರಿ ಕೊಟ್ರೆ ಹೆಂಗಿರುತ್ತೆ ಅನ್ನೋ ತರ ಒಂದು ವರ್ಕ್ ಮಾಡಿದ್ದಾರೆ ಸರ್.
ಧನ್ಯವಾದ. ಸೊ ತಮ್ಮ ಒಂದೆರಡು ಮಾತು ಚಿತ್ರದ ಕುರಿತು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ ನಾನು ನಮಸ್ಕಾರಗಳನ್ನ ತಿಳಿಸ್ತೀನಿ. ಎರಡನೇದಾಗಿ ಪ್ರದೀಪ್ ರಾಜ್ ಅವ್ರನ್ನ ಈ ವೇದಿಕೆ ಮೇಲೆ ಸ್ಮರಿಸ್ತೀನಿ. ಏನಕ್ಕಂತಂದ್ರೆ ಕನ್ನಡ ಚಿತ್ರರಂಗದಲ್ಲಿ ಒಳ್ಳೆ ಒಳ್ಳೆ ಅದ್ಭುತವಾದಂಥ ಸಿನಿಮಾಗಳು ಕೊಟ್ಟು ಇವತ್ತು ನಮ್ಮೊಟ್ಟಿಗೆ ಅವ್ರು ಇಲ್ಲ. ಈ ಚಿತ್ರ ಕೂಡ ಕಿರಾತಕ ಥರನೇ ಅದ್ಭುತವಾಗಿ ಮೂಡಿ ಬಂದಿರೋದ್ರಿಂದ ದಯಮಾಡಿ ಕರ್ನಾಟಕದ ಎಲ್ಲ ಜನರು ಕನ್ನಡ ಚಿತ್ರರಂಗನ ಬೆಳೆಸಬೇಕು. ನಾಳೆ ದಿನ ರಿಲೀಸ್ ಇದೆ ಶುಕ್ರವಾರ. ಒಬ್ಬ ನಿರ್ದೇಶಕ ಇಲ್ಲದೆ ಇರೋ ಟೈಮಲ್ಲಿ ಸಿನಿಮಾನ ಥಿಯೇಟ್ರಿಗೆ ತರುವಂಥದ್ದು ತುಂಬ ಕಷ್ಟಕರವಾದ ಜರ್ನಿ. ಆ ಜರ್ನಿನ ನಮ್ಮ ನಿರ್ಮಾಪಕರಾದಂಥ ಬೈಂದೂರ್ ಸರು ತುಂಬ ಸಕ್ಸಸ್ಫುಲ್ ಆಗಿ ನಾಳೆ ದಿನ ಥಿಯೇಟ್ರಿಗೆ ಬರ್ತಿದ್ದಾರೆ, ತಗೊಂಡ್ಬರ್ತಿದ್ದಾರೆ. ಸೊ ಹಾಗಾಗಿ ಮಾಧ್ಯಮ ಮಿತ್ರರು ಎಲ್ಲರೂ ಸಪೋರ್ಟ್ ಮಾಡಿ, ದಯಮಾಡಿ ಈ ಸಿನಿಮಾನ ಆದಷ್ಟು ಎಷ್ಟರ ಮಟ್ಟಿಗೆ ಆಗುತ್ತೋ ಅಷ್ಟರ ಮಟ್ಟಿಗೆ ಪ್ರತಿಯೊಬ್ಬರಿಗೂ ರೀಚ್ ಮಾಡುವಂಥ ಕಾರ್ಯನ ನಿಮ್ಮ ಕಡೆಯಿಂದ ಆಗಲಿ. ನಮ್ಮ ಸಿನಿಮಾ ಹಿಟ್ ಆದರೆ ಮತ್ತೊಂದು ಸಿನಿಮಾ ಮಾಡೋದಕ್ಕೆ ನಿರ್ದೇಶಕರಿಗಾಗಿರಲಿ ಹಾಗೂ ನಿರ್ಮಾಪಕರೇ ಆಗಿರಲಿ, ಹೀರೋ ಆಗಿರಲಿ, ಹೀರೋಯಿನ್ ಆಗಿರಲಿ, ಚಿತ್ರತಂಡಕ್ಕಾಗಿರಲಿ ಸಹಾಯ ಆಗುತ್ತೆ. ಮತ್ತೊಂದು ಸಿನಿಮಾ ಮಾಡೋದಕ್ಕೆ ಅವಕಾಶ ಬರುತ್ತೆ. ಸೊ ಹಾಗಾಗಿ ನೀವೆಲ್ಲರೂ ಸಪೋರ್ಟ್ ಮಾಡಿ. ನಾಳೆ ದಿನ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಕರ್ನಾಟಕ ಜನತೆ ಕನ್ನಡ ಚಿತ್ರರಂಗನ ಬೆಳೆಸೋಣ, ಕನ್ನಡ ಸಿನಿಮಾಗಳನ್ನ ನೋಡೋಣ ಅಂತ ಕೇಳ್ಕೊಳ್ತೀನಿ. ಥಿಯೇಟರ್ಗೆ ಬಂದು ಎಲ್ಲರೂ ಸಿನಿಮಾ ನೋಡಿ ದಯವಿಟ್ಟು. Thank you.
ಧನ್ಯವಾದಗಳು ಸಂಜಯ್ ಅವರೇ. ಶೇಷಾದ್ರಿ ಅವರು ಚಿತ್ರದ ನಿರ್ಮಾಪಕ.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಶೇಷಾದ್ರಿ ಅಂತ. ಸಿನಿಮಾ, ಕನ್ನಡ ಸಿನಿಮಾ ಇವಾಗ ತುಂಬ ಇದಾಗ್ತಾ ಇದೆ. ಈಗ ಎಲ್ಲರೂ ಬಂದು ಬೆಳೆಸಬೇಕು. ಥಿಯೇಟರ್ಗೆ ಬಂದು ನೋಡಿ. ತುಂಬ ಕಷ್ಟಪಟ್ಟು ಈ ಸಿನಿಮಾ ಮಾಡಿದ್ದೀವಿ. ಎಲ್ಲರೂ ಬಂದು ಗೆಲ್ಲಿಸ್ಕೊಡಿ. Thank you.
Thank you Seshadri ಅವರಿಗೆ ಧನ್ಯವಾದಗಳು. ಪ್ರಜ್ವಲ್ ಅವರು ಒಂದೆರಡು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಜ್ವಲ್ ಅಂತ. ಈ ಸಿನಿಮಾದಲ್ಲಿ ಹೀರೋ ಬೆಸ್ಟ್ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ, ಕರಡಿ ಅಂತ ಒಂದು ಪಾತ್ರ ಮಾಡಿದ್ದೀನಿ. ಸೊ ಇದು ಒಂದು ಕಾಮಿಡಿ ಬೇಸ್ ಲೈನಲ್ಲಿ ಹೋಗುತ್ತೆ. ಸೊ ಎಲ್ಲದಕ್ಕಿಂತ ಮುಖ್ಯ ಏನು ಅಂತಂದರೆ, ನಾನು ಪ್ರದೀಪ್ ರಾಜ್ ಅವ್ರ ಬಗ್ಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಸ್ಟಾರ್ನ ಇಟ್ಕೊಂಡೇ ಸಿನಿಮಾ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇರಲಿಲ್ಲ ಸರ್. ಅವ್ರಿಗೆ ಹೊಸ ಪ್ರತಿಭೆಯಿಂದ ಅದನ್ನು ತೆಗೆಸ್ಬೇಕು ಅನ್ನೋ ಒಂದು ಭಾಳ ಒಂದಿತ್ತು ಅವ್ರಿಗೆ.
ನೀವು ನೋಡ್ಬೋದು, ಇಲ್ಲೆಲ್ಲರೂ ಹೊಸಬ್ರೇ ಇದೀವಿ. ಆಲ್ಮೋಸ್ಟ್ ಎಲ್ಲ ಸುಧಾರಾಣಿ ಮೇಡಮು ಇವ್ರು ಬಿಟ್ಟರೆ ಎಲ್ಲರೂ ಹೊಸಬ್ರೇ ಇದೀವಿ. ಸೊ ಆ ಒಂದು ಪೊಟೆನ್ಷಿಯಲ್ ಅವ್ರ ಹತ್ರ ಇತ್ತು, ಆ ಡೈರೆಕ್ಟರ್ ಹತ್ರ ಇತ್ತು. ಸೊ ನಮ್ಮ ಹತ್ರ ಎಲ್ಲ ಕೆಲಸ ತೆಗ್ಸಿದ್ದಾರೆ. ಸೊ ನೀವೆಲ್ಲ ಬಂದು ಈ ಸಿನಿಮಾ ನೋಡಿ ಥಿಯೇಟ್ರಲ್ಲಿ ಹೇಗಿದೆ ಅಂತ ಹೇಳಿ, ಮೇಯ್ನಾಗಿ ಮಾಧ್ಯಮ ಮಿತ್ರರು ನಮಗೆ ಸಪೋರ್ಟ್ ಮಾಡಬೇಕು, ನಮ್ಮಂಥವ್ರನ್ನ ಬೆಳೆಸಬೇಕು ಅಂತ ಕೇಳ್ಕೊತೀನಿ ಸರ್. Thank you.
ಧನ್ಯವಾದಗಳು.